ನಿಮಗೆ ರಾತ್ರಿಯಲ್ಲಿ ಉತ್ತಮ ನಿದ್ರೆ ಬರದಿದ್ದರೆ ನಿಮ್ಮ ಇಡೀ ದಿನವು ಸುಸ್ತು ಮತ್ತು ಆಯಾಸದಿಂದ ಕೂಡಿರುತ್ತದೆ. ನೀವು ಉತ್ಸಾಹದಿಂದ ಯಾವುದೇ ಕೆಲಸ ಮಾಡಲು ಸಾಧ್ಯವಾಗುವುದಿಲ್ಲ. ಇದರಿಂದ ನಾವು ನಾನಾ ರೀತಿಯ ರೋಗಗಳಿಗೆ ಬಲಿಯಾಗುತ್ತೇವೆ. ನಮ್ಮ ಜೀವನಕ್ಕೆ ದುಡ್ಡು ಎಷ್ಟು ಮುಖ್ಯವೋ ಅದಕ್ಕಿಂತ ಹೆಚ್ಚಿಗೆ ನಮ್ಮ ನಿದ್ದೆಗೆ ಮಹತ್ವವಿದೆ. ನಮ್ಮ ಶರೀರವು ಸದೃಢವಾಗಿ ಕೆಲಸ ಮಾಡಲು ಮತ್ತು ನಮ್ಮ ಮಾನಸಿಕ ನೆಮ್ಮದಿಗೆ ನಿದ್ರೆ ಬಹಳ ಮುಖ್ಯ. ಈ ಬುದ್ಧನ ಕತೆ ಕೇಳಿದ ಮೇಲೆ ನಿಮಗೆ ಅರ್ಥವಾಗುತ್ತೆ ಸರಿಯಾಗಿ ನಿದ್ದೆ ಬರದಿರಲು ಕಾರಣಗಳೇನು ಮತ್ತು ಗಾಢವಾದ ನಿದ್ರೆಗೆ ಹೋಗಲು ಏನು ಮಾಡಬೇಕು. ದಯವಿಟ್ಟು ಕಡೆತನಕ ಕೇಳಿ. ಒಮ್ಮೆ ಒಬ್ಬ ಶ್ರೀಮಂತ ವ್ಯಕ್ತಿ ಬೌದ್ಧ ಸನ್ಯಾಸಿಯ ಬಳಿಗೆ ಬಂದು ಹೇಳುತ್ತಾನೆ, ಗುರುಗಳೇ, ನನಗೆ ಸರಿಯಾಗಿ ನಿದ್ರೆ ಬರುತ್ತಿಲ್ಲ. ನನ್ನ ಬಳಿ ಎಲ್ಲಾ ಭೌತಿಕ ಸುಖ ಮತ್ತು ಸಂಪತ್ತು ಇದೆ, ಆದರೆ ರಾತ್ರಿಯಲ್ಲಿ ನಾನು ಶಾಂತವಾಗಿ ಮಲಗಲು ಸಾಧ್ಯವಾಗುತ್ತಿಲ್ಲ. ನಿದ್ರೆ ಬರದ ಕಾರಣ ತಡರಾತ್ರಿಯವರೆಗೂ ಕೋಣೆಯಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಓಡಾಡುತ್ತಿರುತ್ತೇನೆ. ಕಷ್ಟಪಟ್ಟು ಮಲಗಲು ಪ್ರಯತ್ನಿಸಿದಾಗ ನನ್ನೊಳಗೆ ಸಿಟ್ಟು ಮತ್ತು ಕೋಪ ಹೆಚ್ಚಾಗುತ್ತಿದೆ. ನಿದ್ರೆಯಲ್ಲಿ ಒಮ್ಮೊಮ್ಮೆ ಎಚ್ಚೆತ್ತುಕೊಳ್ಳುತ್ತೇನೆ, ಆಮೇಲೆ ಮತ್ತೆ ನಿದ್ರೆನೇ ಬರೋದಿಲ್ಲ. ನನ್ನ ಜೀವನವೇ ಅಶಾಂತಿಯಿಂದ ತುಂಬಿದೆ. ಇದಕ್ಕೆ ಏನಾದರೂ ಪರಿಹಾರ ಕೊಡಿ ಗುರುಗಳೇ. ಇದನ್ನೆಲ್ಲಾ ಕೇಳಿದ ಮೇಲೆ ಗುರುಗಳು ಹೇಳುತ್ತಾರೆ, ಈ ಪ್ರಶ್ನೆಗೆ ನಾನು ಕಥೆಯ ಮೂಲಕ ಉತ್ತರಿಸುತ್ತೇನೆ. ಈ ಕಥೆಯು ಮಹಾತ್ಮ ಬುದ್ಧನ ಕುರಿತಾಗಿದೆ. ಮಹಾತ್ಮ ಗೌತಮ ಬುದ್ಧನು ಮಲಗಿದಾಗ ರಾತ್ರಿ ಇಡೀ ಒಂದೇ ಸ್ಥಿತಿಯಲ್ಲಿ ಮಲಗುತ್ತಿದ್ದನು. ಅವನು ಎಂದಿಗೂ ಬದಿಗಳನ್ನು ಬದಲಾಯಿಸುತ್ತಿರಲಿಲ್ಲ. ಅವನು ಯಾವುದೇ ಕಡೆ ಹೊರಳಾಡುತ್ತಿರಲಿಲ್ಲ. ಯಾವ ಸ್ಥಿತಿಯಲ್ಲಿ ಮಲಗುತ್ತಿದ್ದರೋ ಅದೇ ಸ್ಥಿತಿಯಲ್ಲಿ ಎದ್ದೇಳುತ್ತಿದ್ದರು. ಅಷ್ಟೊಂದು ಸೂಕ್ಷ್ಮವಾದ ಮತ್ತು ಗಾಢವಾದ ನಿದ್ರೆ ಅವರದಾಗಿತ್ತು. ಗೌತಮ ಬುದ್ಧನಿಗೆ ಆನಂದ್ ಎಂಬ ಶಿಷ್ಯನಿದ್ದನು. ಅವನು ಒಂದೊಂದು ಸಲ ಬುದ್ಧನ ಬಳಿಗೆ ಮಲಗುತ್ತಿದ್ದನು. ರಾತ್ರಿಯಲ್ಲಿ ಆನಂದನಿಗೆ ಎಚ್ಚರವಾದಾಗ ಗೌತಮ ಬುದ್ಧನು ಇಡೀ ರಾತ್ರಿ ಒಂದೇ ಸ್ಥಿತಿಯಲ್ಲಿ ಇರುತ್ತಿದ್ದನು. ಸತ್ತ ವ್ಯಕ್ತಿ ಹೇಗೆ ಮಲಗುತ್ತಾನೋ ಹಾಗೆ. ಇದನ್ನು ನೋಡಿದಾಗ ಆನಂದನಿಗೆ ಆಶ್ಚರ್ಯವಾಗುತ್ತಿತ್ತು. ಬುದ್ಧನ ಈ ನಿದ್ರೆ ತುಂಬಾ ಸಮಯಗಳಿಂದ ಗಮನಿಸುತ್ತಿದ್ದ. ಪ್ರತಿದಿನ ಯಾವಾಗಲೂ ಒಂದೇ ಸ್ಥಿತಿಯಲ್ಲಿ ಮಲಗುವುದು ಹೇಗೆ ಸಾಧ್ಯ ಎಂಬುದು ಅವನಲ್ಲಿ ಒಂದು ಪ್ರಶ್ನೆ ಕಾಡುತ್ತಿತ್ತು. ಅದನ್ನು ತಿಳಿದುಕೊಳ್ಳಬೇಕು ಎಂಬ ಕುತೂಹಲ ದಿನ ದಿನಕ್ಕೆ ಹೆಚ್ಚಾಗುತ್ತಿತ್ತು. ಒಂದು ದಿನ ಶಿಷ್ಯ ಆನಂದನಿಗೆ ತನ್ನ ಕುತೂಹಲವನ್ನು ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಅವನು ಗೌತಮ ಬುದ್ಧನ ಬಳಿಗೆ ಹೋಗಿ ಮಧ್ಯರಾತ್ರಿಯಲ್ಲಿ ಮಹಾತ್ಮ ಬುದ್ಧನನ್ನು ಎಬ್ಬಿಸಿದನು. ತಥಾಗತ್, ನನ್ನನ್ನು ಕ್ಷಮಿಸಿ, ಈ ಹೊತ್ತಿನಲ್ಲಿ ನಿಮಗೆ ಪ್ರಶ್ನೆಯನ್ನು ಕೇಳುವುದು ಸರಿಯಲ್ಲ. ಏಕೆಂದರೆ ನೀವು ದಿನವಿಡೀ ನಡೆದುಕೊಂಡು ಜನರಿಗೆ ಧರ್ಮದ ಜ್ಞಾನವನ್ನು ನೀಡುತ್ತೀರಿ ಮತ್ತು ಅವರ ಸಮಸ್ಯೆಗಳನ್ನು ಬಗೆಹರಿಸುತ್ತೀರಿ. ಆದರೆ ನನ್ನ ಕುತೂಹಲವು ತುಂಬಾ ಹೆಚ್ಚಾಗಿದೆ. ನಾನು ಬೆಳಗ್ಗೆ ತನಕ ಕಾಯಲು ಸಾಧ್ಯವಿಲ್ಲ. ಆದ್ದರಿಂದ ದಯವಿಟ್ಟು ನನ್ನ ಪ್ರಶ್ನೆಗೆ ಉತ್ತರಿಸಿ ಮತ್ತು ನನ್ನ ಕುತೂಹಲವನ್ನು ಶಾಂತಗೊಳಿಸಿ. ಹೀಗೆ ಶಿಷ್ಯ ಆನಂದ್ ಮುಂದುವರಿಸುತ್ತಾ ಹೇಳುತ್ತಾನೆ, ಕಳೆದ 20 ವರ್ಷಗಳಿಂದ ನಾನು ನಿಮ್ಮೊಂದಿಗೆ ಇದ್ದೇನೆ. ನೀವು ಇಡೀ ರಾತ್ರಿಯನ್ನು ಒಂದೇ ಸ್ಥಿತಿಯಲ್ಲಿ ಮಲಗುವುದನ್ನು ನಾನು ನೋಡುತ್ತಿದ್ದೇನೆ. ನೀವು ಸ್ವಲ್ಪವೂ ಕದಲುವುದಿಲ್ಲ. ಆದ್ದರಿಂದ ನೀವು ನಿಜವಾಗಿಯೂ ನಿದ್ದೆ ಮಾಡುತ್ತಿದ್ದೀರಾ ಅಥವಾ ನೀವು ನಿದ್ರೆನೇ ಮಾಡುತ್ತಿಲ್ಲವಾ? ಗೌತಮ ಬುದ್ಧ ಆನಂದನನ್ನು ನೋಡಿ ಮುಗುಳ್ನಕ್ಕು ಹೇಳುತ್ತಾರೆ, ನನಗೆ ಸರಿಯಾದ ಮಲಗುವ ಸ್ಥಾನವನ್ನು ನಾನು ಕಂಡುಕೊಂಡಿದ್ದೇನೆ. ಈಗ ನಾನು ಆ ಕಡೆ ಈ ಕಡೆ ಕದಲುವ ಅಗತ್ಯವಿಲ್ಲ. ನಾನು ನಿದ್ರೆಯ ಸ್ಥಿತಿಯಲ್ಲಿಯೂ ಎಚ್ಚರವಾಗಿರುತ್ತೇನೆ. ನನ್ನ ದೇಹವು ಗಾಢವಾದ ನಿದ್ರೆಯಲ್ಲಿ ಇರುತ್ತದೆ, ಆದರೆ ನಾನು ಮಾತ್ರ ಎಚ್ಚರವಾಗಿರುತ್ತೇನೆ. ದೇಹವು ನಿದ್ರೆಯ ಸ್ಥಿತಿಯಲ್ಲಿ ಚಲಿಸುತ್ತದೆಯೋ ಅಥವಾ ಇಲ್ಲವೋ ಎಂಬುದು ಪ್ರಶ್ನೆಯಲ್ಲ. ದೇಹವು ಏಕೆ ಒಂದೇ ಸ್ಥಿತಿಯಲ್ಲಿ ಉಳಿಯಲು ಸಾಧ್ಯವಿಲ್ಲ ಅನ್ನುವುದನ್ನು ತಿಳಿದುಕೊಳ್ಳಬೇಕು. ಇದಕ್ಕೆ ನಿಜವಾದ ಕಾರಣ ನಮ್ಮ ಮನಸ್ಸು. ಮನಸ್ಸು ಚಂಚಲವಾಗಿದ್ದಾಗ ದೇಹವು ಚಂಚಲವಾಗುತ್ತದೆ. ಅದರಿಂದ ಅದು ಅತ್ತ ಇತ್ತ ತಿರುಗುತ್ತದೆ ಮತ್ತು ತನ್ನ ಭಂಗಿಯನ್ನು ಬದಲಾಯಿಸುತ್ತದೆ. ಆದರೆ ನಾನು ಈ ಎಲ್ಲವನ್ನು ಮೀರಿ ಹೋಗಿದ್ದೇನೆ. ಈಗ ನನ್ನ ಮನಸ್ಸಿನಲ್ಲಿ ಯಾವುದೇ ಆಲೋಚನೆಗಳಿಲ್ಲ, ನನ್ನಲ್ಲಿ ಏನೂ ಉಳಿದಿಲ್ಲ. ಹೀಗಾಗಿ ನಾನು ಒಂದೇ ಸ್ಥಿತಿಯಲ್ಲಿ ಮಲಗಲು ಸಾಧ್ಯವಾಗುತ್ತದೆ. ಈಗ ನಾನು ಹೇಳುವುದನ್ನ ಸೂಕ್ಷ್ಮವಾಗಿ ಆಲಿಸಿ. ಒಂದು ವೇಳೆ ನಮ್ಮ ಮನಸ್ಸು ಶಾಂತವಾಗಿದ್ದರೆ ಮತ್ತು ಮನಸ್ಸಿನಲ್ಲಿ ಯಾವುದೇ ಆಲೋಚನೆಗಳು ಇಲ್ಲದಿದ್ದರೆ ನಾವು ಗಾಢವಾದ ನಿದ್ರೆಗೆ ಹೋಗುತ್ತೇವೆ. ಆದರೆ ನೀವು ಒಳಗಿನಿಂದ ಎಚ್ಚರವಾಗಿರುತ್ತೀರಿ. ಇದರಿಂದ ನೀವು ಮಲಗಿದ ನಂತರವೂ ಪ್ರಶಾಂತವಾದ ಅನುಭೂತಿಯನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಕತೆ ಮುಗಿದ ಮೇಲೆ ಬೌದ್ಧ ಸನ್ಯಾಸಿಯ ಗುರುಗಳು ಆ ಶ್ರೀಮಂತ ವ್ಯಕ್ತಿಗೆ ಹೇಳುತ್ತಾರೆ, ಜಾಗೃತವಾದ ಮನುಷ್ಯ ಒಬ್ಬ ಸಾಮಾನ್ಯ ವ್ಯಕ್ತಿಯಂತೆ ಮಲಗುವುದಿಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿ ಮಲಗಿದಾಗ ಅವನಿಗೆ ಪ್ರಜ್ಞೆ ಇರುವುದಿಲ್ಲ ಮತ್ತು ಸುತ್ತಮುತ್ತಲಿನ ಆಗುಹೋಗುಗಳ ಬಗ್ಗೆ ಗಮನ ಕೂಡ ಇರುವುದಿಲ್ಲ. ಹೀಗಾಗಿ ಅವನು ಬಯಸಿದ ಕನಸುಗಳು ಕೂಡ ಕಾಣಲು ಸಾಧ್ಯವಿಲ್ಲ. ವಿಚಿತ್ರವಾದ ಅಸಂಬಂಧಿತ ಕನಸುಗಳು ಕಾಣುತ್ತಾನೆ. ಆದರೆ ಬುದ್ಧನಂತಹ ಮನುಷ್ಯನು ಮಲಗಿದಾಗ ಅವನು ಯಾವಾಗಲೂ ಎಚ್ಚರವಾಗಿರುತ್ತಾನೆ. ಹೇಗೆ ಬೆಳಗ್ಗೆ ಎಚ್ಚರವಾದಾಗ ಕಣ್ಣುಗಳು ತೆರೆದಿರುತ್ತವೆಯೋ ಹಾಗೆ ನಿದ್ದೆಯಲ್ಲೂ ಕೂಡ ಅವರ ಸೂಕ್ತ ಮನಸ್ಸಿನ ಕಣ್ಣುಗಳು ತೆರೆದಿರುತ್ತವೆ. ಒಂದು ಪ್ರಚಲಿತವಾದ ಮಾತಿದೆ, ಬುದ್ಧ ವ್ಯಕ್ತಿಯು ಯಾವತ್ತೂ ಮಲಗುವುದಿಲ್ಲ, ನಿದ್ದೆಯೂ ಕೂಡ ಅವರಿಗೆ ಒಂದು ಧ್ಯಾನವಿದ್ದಂತೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಮಲಗಿದಾಗ ಅವನಿಗೆ ಗೊತ್ತೇ ಆಗುವುದಿಲ್ಲ ಅವನು ಯಾವಾಗ ನಿದ್ದೆಗೆ ಹೋಗುತ್ತಾನೆ ಅಂತ. ಇದನ್ನು ಸೂಕ್ಷ್ಮವಾಗಿ ಗಮನಿಸಿ. ಒಂದು ವೇಳೆ ಇನ್ನೇನು ನಾವು ನಿದ್ರೆಗೆ ಹೋಗುತ್ತೇವೆ ಅನ್ನೋ ಕ್ಷಣದಲ್ಲಿ ನಾವು ಜಾಗೃತವಾಗಿದ್ದರೆ ಆ ಕ್ಷಣದಲ್ಲಿ ನಮ್ಮ ಮನಸ್ಸು ಪರಮಾನಂದವನ್ನು ಅನುಭವಿಸುತ್ತದೆ. ಆದರೆ ಸಾಮಾನ್ಯ ಮನುಷ್ಯನು ಆ ಕ್ಷಣವನ್ನು ಅನುಭವಿಸಲು ಸಾಧ್ಯವಿಲ್ಲ. ಅವನಿಗೆ ಅರಿವಿಲ್ಲದೆ ನಿದ್ರೆಗೆ ಹೋಗುತ್ತಾನೆ. ಆದರೆ ಆ ಕ್ಷಣದಲ್ಲಾದ ಜ್ಞಾನೋದಯವು ನಿಮ್ಮನ್ನು ಜೀವನದ ನಿಜವಾದ ಅರಿವಿನ ಹತ್ತಿರಕ್ಕೆ ತರುತ್ತದೆ. ಇದನ್ನೆಲ್ಲ ಕೇಳಿದ ಮೇಲೆ ಆ ಶ್ರೀಮಂತ ವ್ಯಕ್ತಿ ಹೇಳುತ್ತಾನೆ, ಅಂತಹ ಆಳವಾದ ಆಧ್ಯಾತ್ಮಿಕ ವಿಷಯಗಳು ನನಗೆ ಅರ್ಥವಾಗುವುದಿಲ್ಲ. ದಯವಿಟ್ಟು ನನಗೆ ಸುಲಭವಾದ ಮಾರ್ಗಗಳು ಹೇಳಿಕೊಡಿ. ನಾನು ಒಳ್ಳೆಯ ಆಳವಾದ ನಿದ್ರೆ ಮಾಡಲು ಏನು ಮಾಡಬೇಕು? ಗುರುಗಳು ಹೇಳುತ್ತಾರೆ, ನಾವು ಒಳ್ಳೆಯ ನಿದ್ರೆ ಮಾಡಲು ಪ್ರಮುಖವಾದ 6 ಮಾರ್ಗಗಳಿವೆ. ಅದನ್ನ ತಿಳಿದುಕೊಂಡರೆ ಸಾಕು. ಮೊದಲನೆಯ ಮಾರ್ಗ, ಮೊದಲು ನಮ್ಮ ಮನಸ್ಸನ್ನು ನಿದ್ದೆಗೆ ಸಿದ್ಧಪಡಿಸಬೇಕು. ಹೇಗೆ ನಮಗೆ ಹಸಿವಾದಾಗ ಅಡುಗೆಯನ್ನು ಸಿದ್ಧಪಡಿಸಿ ಊಟ ಮಾಡುತ್ತೇವೆಯೋ ಹಾಗೆ ನಮ್ಮ ಮನಸ್ಸನ್ನು ನಿದ್ದೆಗೆ ಸಿದ್ಧಪಡಿಸಬೇಕು. ಒಂದು ವೇಳೆ ಅವಸರದಿಂದ ಅಡಿಗೆ ಮಾಡಿ ಸರಿಯಾಗಿ ಬೆಂದಿಲ್ಲವಾದರೆ ಹೊಟ್ಟೆ ಕೆಡುತ್ತದೆ. ಹಾಗೆ ನಮ್ಮ ನಿದ್ರೆಯೂ ಕೂಡ.
ಒಳ್ಳೆಯ ನಿದ್ರೆ ಬರಲು ಅದನ್ನು ಚೆನ್ನಾಗಿ ಸಿದ್ಧಗೊಳಿಸಬೇಕು. ಅಂದರೆ ಮಲಗುವ ಮುಂಚೆ ಒಂದಿಷ್ಟು ಕ್ರಿಯೆಗಳನ್ನು ನಾವು ಮಾಡಬೇಕು. ಆಗ ನಮ್ಮ ಮನಸ್ಸು ನಿದ್ದೆಗೆ ಸಿದ್ಧವಾಗುತ್ತದೆ. ದಿನವಿಡೀ ನಾವು ಒತ್ತಡದಲ್ಲಿ ಕೆಲಸ ಮಾಡುತ್ತೇವೆ. ಅದರಿಂದಾಗಿ ಮನಸ್ಸಿನಲ್ಲಿ ನಾನಾ ರೀತಿಯ ನಕಾರಾತ್ಮಕ ಯೋಚನೆಗಳು ಓಡಾಡುತ್ತವೆ. ಮನಸ್ಸನ್ನು ಸಿದ್ಧಪಡಿಸದೆ ಅವಸರದಲ್ಲಿ ಮಲಗಿದಾಗ ನಾವು ನಕಾರಾತ್ಮಕ ಆಲೋಚನೆಗಳ ಜೊತೆಗೆ ಮಲಗಿ ನಕಾರಾತ್ಮಕ ಆಲೋಚನೆಗಳ ಜೊತೆಗೆ ಎದ್ದೇಳುತ್ತೇವೆ. ಹೀಗಾಗಿ ನಾವು ಎಷ್ಟೇ ನಿದ್ರೆ ಮಾಡಿದರೂ ಕೂಡ ಅದು ಒಳ್ಳೆಯ ನಿದ್ರೆ ಆಗಿರುವುದಿಲ್ಲ. ಮಲಗುವಾಗ ಹೇಗೆ ಸುಸ್ತು ಆಯಾಸ ಇರುತ್ತದೆಯೋ ಹಾಗೆ ಎದ್ದಾಗಲೂ ಕೂಡ ಅದೇ ಸುಸ್ತು ಆಯಾಸ ಇರುತ್ತದೆ. ಈಗ ನಾವು ತಿಳಿದುಕೊಳ್ಳೋಣ ಮನಸ್ಸನ್ನು ಹೇಗೆ ನಿದ್ದೆಗೆ ಸಿದ್ಧಪಡಿಸಬೇಕು. ಮಲಗುವ 3 ಗಂಟೆಯ ಮುಂಚೆ ನಾವು ಊಟ ಮಾಡಿರಬೇಕು. ಇದು ಬಹಳ ಮುಖ್ಯ. ಒಂದು ವೇಳೆ ನಮ್ಮ ಜೀರ್ಣಕ್ರಿಯೆ ಸರಿಯಾಗಿ ಆಗದಿದ್ದರೆ ಅದು ಜೀರ್ಣ ಆಗೋವರೆಗೂ ನಮ್ಮ ದೇಹ ಕೆಲಸ ಮಾಡುತ್ತದೆ. ಎಲ್ಲಿಯವರೆಗೂ ನಮ್ಮ ದೇಹದಲ್ಲಿರುವ ಚಟುವಟಿಕೆಗಳು ಶಾಂತವಾಗುವುದಿಲ್ಲವೋ ಅಲ್ಲಿಯವರೆಗೂ ನಿದ್ರೆ ಬರುವುದಿಲ್ಲ. ನಿದ್ರೆ ಬಂದರೂ ಕೂಡ ನಾವು ಗಾಢವಾದ ನಿದ್ರೆಗೆ ಹೋಗಲು ಸಾಧ್ಯವಾಗುವುದಿಲ್ಲ. ನಾವು ಮಲಗುವ ಮುಂಚೆ ನಮ್ಮ ಜೀರ್ಣಕ್ರಿಯೆ ಮುಗಿದಿರಬೇಕು. ಇದು ನಿದ್ದೆಗೆ ಮಾತ್ರವಲ್ಲ, ನಮ್ಮ ದೇಹದ ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಮತ್ತೆ ಮಲಗುವ 2 ಗಂಟೆಯ ಮುಂಚೆ ನಿಮ್ಮ ಮನಸ್ಸಿಗೆ ಹಿತ ನೀಡುವ ವಿಷಯಗಳ ಬಗ್ಗೆ ಮಾತನಾಡಬೇಕು. ಅಂದರೆ ನಿಮ್ಮ ಸ್ನೇಹಿತರ ಜೊತೆಗೆ ಅಥವಾ ನಿಮ್ಮ ಆತ್ಮೀಯರ ಜೊತೆಗೆ 1 ಗಂಟೆ ಕಾಲ ಕಳೆಯಬೇಕು. ಒಂದು ವೇಳೆ ಸ್ನೇಹಿತರು ಅಥವಾ ಆತ್ಮೀಯರು ಇಲ್ಲವಾಗಿದ್ದರೆ ನಿಮ್ಮ ಮನಸ್ಸಿಗೆ ಹಿತ ನೀಡುವ ಪುಸ್ತಕಗಳನ್ನು ಓದಿ. ಆದಷ್ಟು ಮೊಬೈಲ್ನಲ್ಲಿ ಓದುವುದನ್ನು ಅವಾಯ್ಡ್ ಮಾಡಿ. ಮತ್ತೆ ಮಲಗುವ 1 ಗಂಟೆಯ ಮುಂಚೆ ನಿಮ್ಮ ಮಲಗುವ ಕೋಣೆಯಲ್ಲಿ 4 ಮೂಲೆಯಲ್ಲಿ ಎಣ್ಣೆಯ ದೀಪ ಹಚ್ಚಿ. ದೀಪವು ನೆಗೆಟಿವ್ ಎನರ್ಜಿಯನ್ನು ಎಳೆದುಕೊಳ್ಳುತ್ತದೆ. ಇದರಿಂದ ನಮ್ಮ ಮನಸ್ಸಿನಲ್ಲಿ ಒಳ್ಳೆಯ ವಿಚಾರಗಳು ಬರುತ್ತವೆ. ಇದು ನಮ್ಮ ನಿದ್ರೆಗೆ ತುಂಬಾ ಅನುಕೂಲವಾಗುತ್ತದೆ. ಅದರ ಜೊತೆಗೆ ಮಲಗುವ ಕೋಣೆಯಲ್ಲಿ ಆಯುರ್ವೇದಿಕ್ ಸುಗಂಧ ಭರಿತ ಊದುಬತ್ತಿ ಹಚ್ಚಿದರೆ ತುಂಬಾ ಒಳ್ಳೆಯದು. ಅಥವಾ ಒಳ್ಳೆಯ ಫ್ರಾಗ್ನೆನ್ಸ್ ಇರುವ ರೂಮ್ ಸ್ಪ್ರೇ ಕೂಡ ಬಳಸಬಹುದು. ಇದರಿಂದ ನಮ್ಮ ಮನಸ್ಸಿನಲ್ಲಿರುವ ನಕಾರಾತ್ಮಕ ಆಲೋಚನೆಗಳು ಕಡಿಮೆಯಾಗುತ್ತವೆ, ಮನಸ್ಸು ಶಾಂತವಾಗುತ್ತದೆ. ಎರಡನೆಯ ಮಾರ್ಗ, ಮಲಗುವ ಮುಂಚೆ ಹಾಸಿಗೆಯ ಮೇಲೆ ಕುಳಿತು ಒಂದಿಷ್ಟು ಪ್ರಾಣಾಯಾಮ ಮಾಡಬೇಕು. ಇದು ಒಂದು ತುಂಬಾ ಪವರ್ಫುಲ್ ಆದಂತ ಮಾರ್ಗ. ನಮ್ಮ ಆಲೋಚನೆಗಳು ಎಷ್ಟೇ ವೇಗವಾಗಿದ್ದರೂ ಕೂಡ ಅದನ್ನು ಬೇಗನೆ ಶಾಂತ ಮಾಡುತ್ತವೆ. ಮೊದಲು 2 ನಿಮಿಷಗಳ ಕಾಲ ಫಾಸ್ಟ್ ಬ್ರೀದಿಂಗ್ ಮಾಡಬೇಕು. ಫಾಸ್ಟ್ ಬ್ರೀದಿಂಗ್ ಅಂದರೆ ನಮ್ಮ ಬಾಯಿ ಮುಚ್ಚಿರಬೇಕು. ನಮ್ಮ ಮೂಗಿನ ಸೊಳ್ಳೆಯ ತುದಿಯ ಭಾಗದಲ್ಲಿ ನಿಮಗೆ ಬಿಸಿ ಅನಿಸುವ ಹಾಗೆ ಫಾಸ್ಟ್ ಆಗಿ ಬ್ರೀದಿಂಗ್ ಮಾಡಬೇಕು. ನಿಮ್ಮ ಎಲ್ಲಾ ಕಾನ್ಸಂಟ್ರೇಷನ್ ಮೂಗಿನ ತುದಿಯ ಭಾಗದಲ್ಲಿರಬೇಕು. ಇದರಿಂದಾಗಿ ಎಲ್ಲೋ ಓಡಾಡುತ್ತಿರುವ ನಮ್ಮ ಮನಸ್ಸು ತಕ್ಷಣ ನಿಮ್ಮ ಶ್ವಾಸದ ಮೇಲೆ ಕೇಂದ್ರವಾಗುತ್ತೆ. ಒಂದು ಮಾತು ನೆನಪಿರಲಿ, ಫಾಸ್ಟ್ ಬ್ರೀದಿಂಗ್ ಜಾಸ್ತಿ ಹೊತ್ತು ಮಾಡಬಾರದು. ಇನ್ನೊಂದು ವಿಷಯ, ನಿಮಗೆ ಏನಾದರೂ ಉಸಿರಾಟದ ಸಮಸ್ಯೆಗಳಿದ್ದರೆ ಇದನ್ನು ಮಾಡಬೇಡಿ. ಮುಂದಿನ 2 ಪ್ರಾಣಾಯಾಮ ಮಾಡಬಹುದು. ಇದಾದ ಮೇಲೆ 5 ನಿಮಿಷಗಳ ಕಾಲ ಅನುಲೋಮ್ ವಿನುಲೋಮ್ ಎಂಬ ಪ್ರಾಣಾಯಾಮ ಮಾಡಬೇಕು. ಇದರಿಂದ ಕೇಂದ್ರವಾಗಿರುವ ನಮ್ಮ ಮನಸ್ಸನ್ನು ನಿಧಾನವಾಗಿ ಶಾಂತಗೊಳಿಸುತ್ತೆ. ಇದಾದ ಮೇಲೆ ಮೂರನೆಯ ಪ್ರಾಣಾಯಾಮ ಭ್ರಾಮರಿ ಪ್ರಾಣಾಯಾಮ. ಇದನ್ನು 2ರಿಂದ 5 ನಿಮಿಷಗಳವರೆಗೆ ಮಾಡಿ. ಮೊದಲು ಸ್ವಲ್ಪ ಕಷ್ಟವೆನಿಸುತ್ತೆ, ಹಾಗೆ ಪ್ರಾಕ್ಟೀಸ್ ಮಾಡುತ್ತಾ ನಿಮಗೆ ಸುಲಭವಾಗುತ್ತೆ. ಭ್ರಾಮರಿ ಪ್ರಾಣಾಯಾಮ ಎಷ್ಟು ಪವರ್ಫುಲ್ ಅಂದ್ರೆ ನಿಮಗೆ 30ರಿಂದ 40 ನಿಮಿಷಗಳ ಕಾಲ ಮೆಡಿಟೇಷನ್ ಮಾಡಿರುವ ಅನುಭವ ನಿಮಗಾಗುತ್ತೆ. ಗಾಢವಾದ ನಿದ್ರೆಗೆ ಹೋಗಲು ಇದನ್ನು ತಪ್ಪದೇ ಮಾಡಿ. ಈ ಪ್ರಾಣಾಯಾಮಗಳನ್ನು ಹೇಗೆ ಮಾಡಬೇಕು ಎಂದು ತಿಳಿದುಕೊಳ್ಳಲು ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕ್ ಅನ್ನು ಕ್ಲಿಕ್ ಮಾಡಿ. ಮೂರನೆಯ ಮಾರ್ಗ, ಒಳ್ಳೆಯ ನಿದ್ರೆ ಬರಲು ಸ್ನಾನ ಮಾಡಿ ಮಲಗುವುದು. ಮೊದಲು ಉಪ್ಪು ನೀರಿನಿಂದ ಸ್ನಾನ, ಆಮೇಲೆ ನಾರ್ಮಲ್ ವಾಟರ್ನಿಂದ ಮೈ ತೊಳೆದುಕೊಳ್ಳುವುದು. ನಿಮಗೆ ಅಂಟಿಕೊಂಡಿರುವ ನೆಗೆಟಿವ್ ಎನರ್ಜಿಯನ್ನು ಹೊರತೆಗೆಯಲು ಇದೊಂದು ಅದ್ಭುತವಾದ ಮಾರ್ಗ. ಸ್ನಾನ ಮಾಡುವಾಗ ಮನಸ್ಸಿನಲ್ಲಿ ಈ ಮಾತುಗಳನ್ನು ಹೇಳಿ. ಇಡೀ ದಿನದ ಚಿಂತೆ, ಕೋಪ, ದ್ವೇಷ, ಆಯಾಸ, ಮನಸ್ಸಿನಲ್ಲಿರುವ ಎಲ್ಲಾ ಒತ್ತಡವು ಈ ನೀರಿನ ಮುಖಾಂತರ ಸಂಪೂರ್ಣವಾಗಿ ಖಾಲಿಯಾಗುತ್ತಿದೆ. ನಿಮ್ಮ ದೇಹವನ್ನು ವಿಶ್ರಾಂತಿ ಮಾಡಲು ಇದು ಒಂದು ತುಂಬಾ ಸರಳವಾದ ಮಾರ್ಗವಾಗಿದೆ. ಸ್ನಾನ ಮುಗಿದ ಮೇಲೆ ಟಿವಿ ನೋಡುವುದು ಮತ್ತು ಬೇರೆಯವರ ಜೊತೆಗೆ ಮಾತನಾಡುವುದು ಮಾಡಬೇಡಿ. ಮಲಗುವವರೆಗೂ ನಿಮ್ಮ ಮನಸ್ಸನ್ನು ಶಾಂತವಾಗಿ ಹಾಗೇ ಖಾಲಿ ಇಡಿ. ನಾಲ್ಕನೆಯ ಮಾರ್ಗ, ಪ್ರತಿದಿನ ಸರಿಯಾದ ಸಮಯಕ್ಕೆ ಮಲಗುವುದು. ಮಲಗುವ ಸಮಯ ಬದಲಿಸಬೇಡಿ. ಒಂದು ಸಮಯ ನಿರ್ಧರಿಸಿ. ಮಲಗುವ ಒಳ್ಳೆಯ ಸಮಯವೆಂದರೆ 9ರಿಂದ 10 ಗಂಟೆಯ ಒಳಗೆ. ಒಂದು ವೇಳೆ ನೀವು ಸಮಯ ಪಾಲನೆ ಮಾಡದಿದ್ದರೆ ಒಳ್ಳೆಯ ನಿದ್ರೆ ಮಾಡಲು ಸಾಧ್ಯವಿಲ್ಲ. ಇದಕ್ಕೆ ಒಂದು ಬಲವಾದ ಕಾರಣವಿದೆ. ನಮ್ಮ ಊಟದ ಸಮಯ ಆದ ತಕ್ಷಣ ಹೇಗೆ ನಮಗೆ ಹೊಟ್ಟೆ ಹಸಿವು ಶುರು ಆಗುತ್ತದೆಯೋ ಹಾಗೆ ನಮ್ಮ ನಿದ್ದೆಯೂ ಕೂಡ ನಮ್ಮ ನಿರ್ಧಾರದ ಸಮಯದಲ್ಲಿ ನಿದ್ದೆ ಬರಲು ಪ್ರಾರಂಭಿಸುತ್ತದೆ. ನಿಮಗೆ ಗೊತ್ತಿರುವ ಹಾಗೆ ನಮ್ಮ ಊಟದ ಸಮಯ ಮೀರಿ ಹೋದ ಮೇಲೆ ನಮಗೆ ಊಟ ಸೇರೋದೇ ಇಲ್ಲ. ಹಾಗೆ ನಮ್ಮ ನಿದ್ದೆಯೂ ಕೂಡ ಸರಿಯಾದ ಸಮಯಕ್ಕೆ ನಿದ್ರೆ ಮಾಡದಿದ್ದರೆ ಸಮಯ ಮೀರಿ ಹೋದ ಮೇಲೆ ನಿದ್ರೆ ಬರೋದೇ ಇಲ್ಲ. ರಾತ್ರಿ ಇಡೀ ನಿದ್ದೆ ಮಾಡಲು ಕಷ್ಟಪಡಬೇಕಾಗುತ್ತದೆ. ಐದನೆಯ ಮಾರ್ಗ, ನಮ್ಮ ಮಲಗುವ ಹಾಸಿಗೆ ಯಾವಾಗಲೂ ಸ್ವಚ್ಛವಾಗಿರಬೇಕು. ಮೊದಲೆಲ್ಲ ನಿದ್ದೆ ಬಂದಾಗ ಮಾತ್ರ ಹಾಸಿಗೆ ಬಳಿಗೆ ಹೋಗುತ್ತಿದ್ದರು. ಇತ್ತೀಚಿನ ದಿನಗಳಲ್ಲಿ ಜನರು ತಮ್ಮ ದಿನನಿತ್ಯದ ಕೆಲಸಗಳು, ಊಟ, ತಿಂಡಿ ತಿನಿಸುಗಳು ತಿನ್ನುವುದು ಎಲ್ಲವೂ ತಮ್ಮ ಹಾಸಿಗೆಯ ಮೇಲೆ ಮಾಡುತ್ತಿದ್ದಾರೆ. ಹಾಸಿಗೆಯ ಮೇಲೆ ಲ್ಯಾಪ್ಟಾಪ್ ಮತ್ತು ಮೊಬೈಲ್ ಬಳಸುವುದು ಒಳ್ಳೆಯದಲ್ಲ. ಇದರಿಂದಾಗಿ ನಮ್ಮ ಮಲಗುವ ಕೋಣೆಯಲ್ಲಿ ನಾನಾ ರೀತಿಯ ನೆಗೆಟಿವ್ ಎನರ್ಜಿಗಳು ಸೃಷ್ಟಿಯಾಗುತ್ತವೆ. ಇದರಿಂದಾಗಿ ನಮ್ಮಲ್ಲಿರುವ ಭಾವನೆಯ ಅಲೆಗಳು, ಸಿಟ್ಟು, ಕೋಪ, ದ್ವೇಷ, ಅಸೂಯೆ ಅದೇ ರೂಮಿನಲ್ಲಿ ಸುಳಿದಾಡುತ್ತಿರುವುದರಿಂದ ನಾವು ಗಾಢವಾಗಿ ನಿದ್ರೆಗೆ ಹೋಗಲು ಸಾಧ್ಯವಿಲ್ಲ. ನಮ್ಮ ಮಲಗುವ ಕೋಣೆಯು ಮಲಗಲು ಮಾತ್ರ ಬಳಸಿ, ಆಗ ನೀವು ಒಳ್ಳೆಯ ಗಾಢವಾದ ನಿದ್ರೆಗೆ ಹೋಗಲು ಸಾಧ್ಯವಾಗುತ್ತದೆ. ಆರನೆಯ ಮಾರ್ಗ, ಹಾಲಿನ ಜೊತೆಗೆ ಅರಿಶಿಣ ಬೆರೆಸಿ ಮಲಗುವ ಮುಂಚೆ ಕುಡಿಯುವುದರಿಂದ ನೀವು ಒಳ್ಳೆಯ ನಿದ್ರೆ ಪಡೆಯಲು ಸಾಧ್ಯವಾಗುತ್ತದೆ. ಅರಿಶಿಣದ ಹಾಲು, ಇದನ್ನು ಗೋಲ್ಡನ್ ಮಿಲ್ಕ್ ಅಂತಲೂ ಕರೆಯುತ್ತಾರೆ. ಇದನ್ನು ಕುಡಿದು ಮಲಗುವುದರಿಂದ ನಮ್ಮ ಮನಸ್ಸು ಬೇಗನೆ ಶಾಂತವಾಗುತ್ತದೆ. ಹಾಲು ಮತ್ತು ಅರಿಶಿಣದಲ್ಲಿ ನಾನಾ ರೀತಿಯ ಆಯುರ್ವೇದಿಕ್ ಅಂಶಗಳು ನಿದ್ದೆಗೆ ಸಹಾಯಕವಾಗುವ ಗುಣಲಕ್ಷಣಗಳು ಇರೋದ್ರಿಂದ ಇದು ಬೇಗನೆ ಮೆದುಳಿನ ಇನ್ಫ್ಲಮೇಷನ್ ಕಡಿಮೆ ಮಾಡಿ ನಮಗೆ ನಿದ್ದೆಗೆ ಕೊಂಡೊಯ್ಯುತ್ತದೆ. ಇನ್ನೊಂದು ಅತಿ ಮುಖ್ಯವಾದ ಮಾರ್ಗವೆಂದರೆ ಪ್ರತಿದಿನ ಮಲಗುವ ಮುಂಚೆ ಧ್ಯಾನ ಮಾಡುವುದು. ಮಲಗುವ 1 ಗಂಟೆಯ ಮುಂಚೆ ಪ್ರಾಣಾಯಾಮ ಮುಗಿದ ತಕ್ಷಣ ಕೂಡಲೇ ಧ್ಯಾನ ಮಾಡಲು ಶುರು ಮಾಡಿ. ಧ್ಯಾನ ಮಾಡಲು ಕಷ್ಟವಾದರೆ ಸ್ಲೀಪ್ ಮ್ಯೂಸಿಕ್ ಜೊತೆಗೆ ಧ್ಯಾನ ಮಾಡಿ. ಇದರಿಂದ ನೀವು ಒಳ್ಳೆಯ ಗಾಢವಾದ ನಿದ್ರೆಗೆ ಹೋಗಲು ಸಹಾಯವಾಗುತ್ತದೆ. ಇದನ್ನೆಲ್ಲ ಕೇಳಿದ ಮೇಲೆ ಆ ಶ್ರೀಮಂತ ವ್ಯಕ್ತಿ ಗುರುಗಳಿಗೆ ಕೈ ಮುಗಿದು ಅಲ್ಲಿಂದ ಹೊರಡುತ್ತಾನೆ. ಈ ಕಥೆಯಿಂದ ನೀವು ಒಂದು ಒಳ್ಳೆಯ ಸಂದೇಶ ಕಲ್ತಿದ್ದೀರಿ ಎಂದು ಭಾವಿಸುತ್ತೇವೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.